ತಾತ ಯಾಕೆ ಮಾಡಿದ್ರು ಅಬ್ಬು? ಯಾಕೆ ಮಾಡಿದ್ರು? ನೀನೇನ್ ಮಾಡ್ದೆ? ಏನ್ ಮಾಡ್ದೆ ನೀನು? ಬಿದ್ದ, ಅದಕ್ಕೆ ಅಬ್ಬು ಆಯ್ತಾ? ತಾತ ಏನ್ ಮಾಡಿದ್ರು? ಏನ್ ಮಾಡಿದ್ರು ತಾತ? ಬುಕ್ ಅಂತ ಹೊಡೆದ್ರಾ? ಆಮೇಲೆ? ಹಾ, ಆಮೇಲೆ ಕಬ್ ಬಂದ್ರಾ? ಅಮ್ಮ, ನೀನೇನ್ ಮಾಡ್ತಿದ್ದೆ? ಹಾ, ಆಮೇಲೆ ಏನಂದ್ರು? ಆಚೆ ಆಚೆ ಕರ್ಕೊಂಡು ಹೋದ್ರಾ? ಆಮೇಲೆ ಏನ್ ಮಾಡಿದ್ರು? ಹಾ, ಕೆಳಗ್ ಕರ್ಕೊಂಡು ಹೋದ್ರು. ಹಾ, ಕೆಳಕ್ ಏನ್ ಮಾಡ್ದೆ ನೀನು? ತಿರುಗ್ ಮೇಲ್ ಹೋದೆ. ಮೇಲೋಗಿ ಆಟ ಆಡದ್ಯಾ? ಏನೇನ್ ಆಟ ಆಡ್ದೆ? ತಾತನ್ ಜೊತೆ ಆಟ ಆಡದ್ಯಾ? ಹಾ, ಆಮೇಲೆ ಹಾ, ದೊಡ್ಡಪ್ಪನ ಜೊ ದೊಡ್ಡಪ್ಪನ ಜೊತೆ ಆಟ ಆಡದ್ಯಾ? ಆಮೇಲೆ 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 ಏನ್ ಮಾಡ್ದೆ? ಹಾ, ಕಕ್ಕ ಮಾಡಿದ್ಯಾ? ಆಮೇಲೆ ಏನ್ ಮಾಡ್ದೆ? ತಿರ್ಗಾ ಆಚೆ ಹೋದೆ. ಹಾ, ಏನೇನ್ ಆಟ ಆಡ್ದೆ? ಏನ್ ಬೂವ ತಿಂದೆ ನೀನು? ಹಾ, ಏನ್ ಬೂವ ತಿಂದೆ? ಹಾ, ಏನ್ ಬೂವ ತಿಂದೆ? ಓನ್ ಬೂವ ತಿಂದಮ್ಮ? ಏನ್ ಬೂವ ತಿಂದೆ? ಅಬ್ಬು ಎಲ್ಲ ಆಯ್ತು. ತಾತ ಮಾಡಿದ್ರು ತಿರ್ಗಾ ಅಬ್ಬು. ನೀನ್ ಬೂವ ಏನ್ ತಿಂದೆ? ಅನ್ನ ಬೂವ ತಿಂದ. ಹಂಗಿಂಟುದ್ರಾ? ಅಮ್ಮ, ತಾತ ಹಂಗೆಲ್ಲ ಗಿಂಟುದ್ರಾ? ಪಪ್ಪ ಬಂದ್ರೆ ಹೇಳ್ತೀನಿ ಏನು? ಹೇಳ್ತೀನಿ ಏನು? ಪಪ್ಪ ಬಂದ್ರೆ ಹೇಳ್ತೀನಿ ತಾತ ನಾನು. ಆಮೇಲೆ ಏನೇನು ಆಟ ಆಡ್ದೆ ಇವತ್ತು? ಹಿಂಗಿದ್ದ, ಆಮೇಲೆ ಹಂಗಿದ್ದ. ಇನ್ನೇನು ಮಾಡ್ದೆ? ತಾಚಿ ಮಾಡಿದ್ಯಾ? ತಾಚಿ ಮಾಡಿದ್ದ ನೀನು? ಹಾಂ, ಇವಾಗ ತಿರ್ಗಾ ತಾಚಿ ಮಾಡ್ತಿ? ತಿರ್ಗಾ ತಾಚಿ ಮಾಡ್ತಿ? ಲಾಲ ಲಾಲ ಎಲ್ಲೈತೆ? ಅಲ್ಲೈತಾ? ಅಮ್ಮ, ಲಾಲ ಐತಾ ಅಲ್ಲಿ? ಅಮ್ಮ ಬಂಗಾರಿ, ಏನ್ ತಿಂಡಿ ತಿಂದೆ ನೀನು? ತನ್ನ ತಿಂಡಿ ಏನು ತಿಂದೆ? ಬೆಳಗ್ಗೆ ಏನು ತಿಂದೆ ಹೇಳು? ದೋಸೆ. ದೋಸೆ. ಏನು ತಿಂದೆ? ದೋಸೆ. ದೋಸೆ ತಿಂದ. ಮಧ್ಯಾಹ್ನ ಏನ್ ತಿಂದೆ? ಕಕ್ಕ ಮಾಡಿದೆ. ಅವ ಆಯಿತು. ಆಮೇಲೆ ಮಧ್ಯಾಹ್ನ ಏನು ತಿಂದ? ಪಚ್ಚಿ ಮಾಡಿದ ಮೇಲೆ ಅನ್ನ ಬುವ್ವ ತಿಂದ? ಹಾಂ, ಅನ್ನ ಬುವ್ವ. ಅಮ್ಮ, ಹಾಂ, ಏನೇನು ಹೂವ? ಬಚಾಯಿಸ್ ಬುವ್ವ. ಅಮ್ಮ, ಆಮೇಲೆ ಆಮೇಲೆ ಏನು ಮಾಡಿದೆ? ತಿರ್ಗಾ ಮೇಲೋಗಿ ಆಟ ಆಡಿದೆ. ಜಾಣ ಮರಿ. ಬೇಡ, ಅಲ್ಲೇ ಇರಮ್ಮ, ಬೇಡ. ಇಲ್ಲಿ ಬಂದರೆ ನೀನು ನೀರೆಲ್ಲ ಚೆಲ್ತೀಯ, ಬಟ್ಟೆ ಎಲ್ಲ ಕೆಳಗಡೆ ಹಾಕ್ತೀಯ, ಒಗ್ದಿರೋ ಬಟ್ಟೆ. ಅಲ್ಲೇ ಇರು, ಅಲ್ಲೇ ಇರ.
ಹಂಗೆಲ್ಲ ಮಾಡಬಾರ್ದು ಋತುಮ್ಮ. ನೀನ್ ಇವಾಗ ಏನು ಮಾಡ್ತೀಯಮ್ಮ? ಫೋನ್ ಮಾಡ್ತಿ ಪ ಮಾ ಬಾಂದಾರಿಯಲ್ಲಿ ಮಾಡಿ ಪಾಚಿ ಮಾಡ್ತೀಯಾ? ಜೋಜೋ ಮಾಡ್ಬೇಕಾ ನಿನಗೆ? ಹೆಂಗೆ ಜೋಜೋ ಮಾಡಬೇಕು? ಹೆಂಗೆ ಜೋಜೋ ಮಾಡೋದು? ಜೋಜೋ ಬಟ್ಟೆ ಎಲ್ಲಿ ನಿಂದು? ಜೋಜೋ ಬಟ್ಟೆ, ಜೋಜೋ ಮಾಡೋ ಬಟ್ಟೆ ಎಲ್ಲಿ? ಎಲ್ಲಿ? ಅಲ್ಲೈತಾ? ಅದೇನಾ ಆ ಸೀರೆನಾ ಅದು? ಆ ಸೀರೆಲಿ ಜೋಜೋ ಮಾಡ್ತೀಯಾ ನೀನು ಅಲ್ಲಿ? ಅಮ್ಮ ಬಾಯ್ಲಿ Duthi, ಬಾಯ್ಲಿ ಬಾಯ್ಲಿ. ಲಾಲಿ ಲಾಲಿ ಸಾಂಗ್ ಹಾಡು ನನಗೆ. ಲಾಲಿ ಲಾಲಿ ಹೆಂಗೆ ಹೇಳೋದು? ಲಾಲಿ ಲಾಲಿ. ಬಾಲದಾರಿಯಲ್ಲಿ ಹೇಳು ಹೇಳು. ಮೇಲೆ ಏನ್ ಮಾಡ್ದಮ್ಮ ನೀನು? ಟೆರೆಸ್ ಮೇಲೆ ಹೋಗಿದ್ದಲ್ಲ, ಏನ್ ಮಾಡ್ದೆ? ಆ ಅಣ್ಣ ಬಂದಿದ್ರಾ? ಆಮೇಲೆ ಏನ್ ಮಾತಾಡ್ದೆ ಅಣ್ಣನ ಜೊತೆ? ಫೋನಲ್ಲಿ ಮಾತಾಡ್ದೆ? ಏನೇನು ಆಟಾಡಿಸ್ದೆ? ಬುಕ್ಕು ಬುಕ್ಕು ಬುಕ್ ಎತ್ಕೊಂಡು ಎ ಬಿ ಸಿ ಡಿ ಬರ್ದಾ? ಎ ಬಿ ಸಿ ಡಿ ಬರ್ದಾ ನೀನು? ಹ್ಞೂ, ಆಮೇಲೆ ಏನ್ ಮಾಡ್ದೆ ಮೇಲೆ? ಕ್ಲಿಬ್ಬಲ್ಲಿ ಆಟ ಆಡ್ದ್ಯಾ? ಕ್ಲಿಬ್ ಇಯ್ಯ ಇಯ್ಯ ಇಯ್ಯದಲ್ಲಿ ಆಟ ಆಡ್ದ್ಯಾ? ಹೆಂಗ್ ಆಟಾಡ್ದೆ ಇಯ್ಯದಲ್ಲಿ? ಆಯ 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 ಅಂತ ಆಟಾಡ್ದ? ಬಟ್ಟೆ ಹಾಕ್ಲಿಲ್ಲ ಅದ್ರಲ್ಲಿ? ಹಾಕ್ಲಿಲ್ವಾ ಬಟ್ಟೆ ನೀನು? ಅಮ್ಮ, ನಿಜ ಬಟ್ಟೆ ಹಾಕಿಲ್ಲ? ಕಳ್ಳಿ.